ಈ ಕಥೆಯ ನಾಯಕ ನಾಯಕಿಯರು ಇವರೇ ನೋಡಿ.
ಇವರೇ ನೋಡಿ ನಮ್ಮ ಕಥಾನಾಯಕರು. ಇಲ್ಲಿ ಮೊದಲ ಇಲ್ಲಿ ಹುಡುಗನ ಬಲದ ಕಡೆ ಇರೋಳು ಅನುಶ್ರೀ, ಎಡದ ಕಡೆ ಇರೋರು ತನುಶ್ರೀ, ಮಧ್ಯದಲ್ಲಿರೋರು ಆದಿತ್ಯ. ಇವರೇ ಈ ನಮ್ಮ ಕಥಾ ಸ್ಟೋರಿಯ ನಾಯಕ ನಾಯಕಿಯರು.
ನನ್ನ ಹೆಸರು ಅನುಶ್ರೀ ಅಂತ. ಇವ್ರು ನಮ್ಮಮ್ಮ ಲಕ್ಷ್ಮಿ, ಇವ್ರು ನಮ್ಮ ತಂದೆ ರಂಗನಾಥ. ನಾವು ತುಂಬ ಬಡವರು, ಒಂದು ತುತ್ತು ಅನ್ನ ತಿನ್ನೋದಕ್ಕೂ ತುಂಬ ಕಷ್ಟಪಡ್ತಿದ್ದೀವಿ. ಆದರೂ ಕೂಡ ನಮ್ಮ ಅಪ್ಪ ಅಮ್ಮ ನನ್ನ ಕಷ್ಟಪಟ್ಟು ಓದಿಸ್ತಿದ್ದಾರೆ. ನಾನು ಕೂಡ ಓದ್ತಿದ್ದೀನಿ. ನೋಡೋಣ ಈ ಕಥೆಯಲ್ಲಿ ನನ್ನ ಪಾತ್ರ ಹೇಗಿರುತ್ತೆ ಅಂತ.
ನಾನು ತನುಶ್ರೀ ಅಂತ. ಇವ್ರು ನಮ್ಮಮ್ಮ ವಿಮಲ, ಇವ್ರು ನಮ್ಮಪ್ಪ ರಘುವೀರೆಂದು. ಇದೇ ನೋಡಿ ನಮ್ಮ ಮನೆ ಹೇಗಿದೆ. ನಾನು ತುಂಬ ಶ್ರೀಮಂತನೇ, ನನಗೆ ಏನೂ ಕಡಿಮೆ ಆಗಿಲ್ಲ. ಆದರೆ ನೋಡೋಣ ಈ ಕಥೆಯಲ್ಲಿ ನನ್ನ ಸ್ಟೋರಿ ಹೇಗಿರುತ್ತೆ, ನನ್ನ ಪಾತ್ರ ಹೇಗಿರುತ್ತೆ ಅಂತ ನೋಡೋಣ.
ನಾನು ಈ ಕಥೆಯ ನಾಯಕ ಆದಿತ್ಯ ಅಂತ. ಇವ್ರು ನಮ್ಮ ಪಪ್ಪ ನಾಗೇಶ್ ಅಂತ. ಇವ್ರು ನಮ್ಮಮ್ಮ ನಾಗಶ್ರೀ ಅಂತ. ನಾವು middle class family. Middle class family ಅಂದರೆ ಗೊತ್ತಿರತ್ತೆ ಅಲ್ಲ ಹೇಗಿರುತ್ತೆ ಜೀವನ ಅಂತ. ಇತ್ತ ಬಡವರು ಅಲ್ಲ, ಇತ್ತ ಶ್ರೀಮಂತರು ಅಲ್ಲ, ಒಂಥರ ಮಧ್ಯದಲ್ಲಿ ಸಿಗಾಕೊಂಡು ಜೀವನ ನಡೆಸೋರಲ್ವ ನಾವು. ನೋಡೋಣ ಈ ಕಥೆಯಲ್ಲಿ ನನ್ನ ಪಾತ್ರ ಹೇಗಿರತ್ತೆ ಅಂತ.
ಅನು, ಅನುಶ್ರೀ, ಇನ್ನೂ ಆದಿತ್ಯ ಯಾಕೆ ಬಂದಿಲ್ಲ? ಕಾಲೇಜಿಗೆ ಟೈಮ್ ಆಗಿದೆ ಅಂತ ಆದಿತ್ಯಂಗೆ ಗೊತ್ತಿಲ್ವಾ? ಇನ್ನೂ ಬಂದೇ ಇಲ್ವಲ್ಲ, ಎಷ್ಟೊತ್ತಾಯಿತು. ಆದಿತ್ಯಗೋಸ್ಕರ ನಾನು ಕಾಯ್ತಾ ಇದ್ದೀನಿ ಕಣೆ. ಎಷ್ಟೇ ಆದರೂ ಆದಿತ್ಯ ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಅದಕ್ಕೋಸ್ಕರ. ಮತ್ತು ನೀನೇನು ತಪ್ಪು ತಿಳ್ಕೊಬೇಡ ಕಣೆ, ಓಕೆನಾ? ಆದಿ ಇನ್ನೂ ಬರಲಿಲ್ವಲ್ಲ ಇಷ್ಟೊತ್ತಾದ್ರೂ. ಇಲ್ಲೇ ಇದ್ದೀನಿ ತನು. ತನು ಇಲ್ಲೋಡು, ಇವಾಗ ಬಂದೆ, ಇವಾಗ ಜಸ್ಟ್ ಬಂದೆ. ನನಗೂ ಗೊತ್ತು ಸ್ವಲ್ಪ ಲೇಟಾಗಿಬಿಡ್ತು, ಸಾರಿ. ಬಂದೆ. ಹಾಯ್ ಹನು, ಇವಾಗ ಬಂದೆ, ಸಾರಿ ಸ್ವಲ್ಪ ಲೇಟಾಗಿಬಿಡ್ತು. ಅನು, ತನು, ಬನ್ನಿ ಬೇಗ ಎದ್ದೋಗೋಣ. ನನಗಂತೂ ಈ ಕ್ಲಾಸ್ ತುಂಬ ಬೋರ್ ಹೊಡಿತಿದೆ, ನನಗಂತೂ ನಿದ್ದೆ ಬರ್ತಿದೆ ಅಪ್ಪ. ಪ್ಲೀಸ್ ಬನ್ನಿ ಆಚೆ ಹೋಗೋಣ, ಪ್ಲೀಸ್, it's A request, ಬನ್ನಿ ಹೋಗೋಣ, ಆಚೆ ಹೋಗೋಣ ಬನ್ನಿ. ನನಗೆ ಯಾಕೋ ತುಂಬ ಕ್ಲಾಸ್ ಬೋರ್ ಆಗ್ತಿದೆ ಅನು, ತನು. ಅಪ್ಪ, ಈಗ ಕ್ಲಾಸಿಂದ ಆಚೆ ಬಂದ್ವಿ.
ತನು, ಆದಿ, ಕ್ಲಾಸಿಂದ ಆಚೆ ಬಂದುಬಿಟ್ವಲ್ಲ, ಇಂಪಾರ್ಟೆಂಟ್ ಏನಾದರೂ ಹೇಳಿದರೆ ಸರ್ಗಳು, ಮೇಡಮ್ ಏನು ಮಾಡೋದು? ಈ ಥರ ಕಾಲೇಜೆಲ್ಲ ಬಂಕ್ ಮಾಡಿದರೆ ಕಷ್ಟ ಕಣ್ರೋ. ಎಕ್ಸಾಮ್ ಹೇಗೆ ಅಟೆಂಡ್ ಮಾಡೋಕ್ಕಾಗತ್ತೆ ಹೇಳ್ರಪ್ಪ. ಅದು ಬಿಡಿ, ಸರಿ ಅಮ್ಮ ಹೇಳಿದರು ನಿಮ್ಮಿಬ್ಬರನ್ನ ನಮ್ಮ ಮನೆಗೆ ಕರ್ಕೊಂಡು ಬಾ ಅಂತ. ಬರ್ತೀರಾ ತಾನೇ? ನಮ್ಮ ಮನೆ ಸ್ವಲ್ಪ ಚಿಕ್ಕದು, ಬಡವರು, ಅಡ್ಜಸ್ಟ್ ಮಾಡ್ಕೋತೀರಾ? ನಮ್ಮ ಮನೆಗೆ ಬರ್ತೀರಾ? ಪ್ಲೀಸ್ ಬರ್ತೀರಾ? ತನು, ನೀನಂತೂ ಬರಲೇಬೇಕಪ್ಪ. ಆದಿ, ನೀವು ಕೂಡ, ನೀನು ನಮ್ಮ ಮನೆಗೆ ಬಾ, ಸರಿನಾ? ನಮ್ಮ ಮನೆ ಹೇಗಿದೆ, ನಮ್ಮ ಮನೆ ವಾತಾವರಣ ಹೇಗಿದೆ ನೋಡುವಂತೆ. ಎಲ್ಲರದ್ದು ಕಾಫಿ ಕುಡಿದ ನಂತರ ಸರಿ ತನು, ಅನು, ನಾನಿನ್ನು ಹೊರಡ್ತೀನಿ, ಟೈಮ್ ಆಯಿತು, ಮನೆಗೆ ಹೋಗಬೇಕು. ಅಮ್ಮ ನನಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ, ಓಕೆನಾ? ಅನು, ನೋಡ್ತೀನಿ ನಮ್ಮಮ್ಮನ ಹತ್ರ ಮಾತಾಡಿ ನೋಡೋಣ. ನಾನು ಅನು ಮನೆ ಅದಕ್ಕೆ ಹೋಗಿ ಬರ್ತೀನಿ ಅಮ್ಮ ಅಂತ ಹೇಳ್ತೀನಿ. ಅಮ್ಮ ಏನು ಹೇಳ್ತಾರೆ ನೋಡೋಣ, ಓಕೆನಾ? ಸರಿ, ಬಾಯ್.
ಅನು, ಆದಿ ಎಷ್ಟು ಒಳ್ಳೆಯವನಲ್ವ? ಯಾವಾಗಲೂ ನಮ್ಮ ಜೊತೆಲೇ ಇರ್ತಾನೆ, ನಮ್ಮ ಜೊತೆಲೇ ಕೂತ್ಕೊಳ್ತಾನೆ, ಕ್ಯಾಂಟೀನಿಗೆ ಬರ್ತಾನೆ, ಕ್ಲಾಸಲ್ಲಿ ಇರ್ತಾನೆ, ಲೈಬ್ರರಿಯಲ್ಲಿ ಇರ್ತಾನೆ, ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗ್ತಾನೆ. ಅವನಾಯಿತು, ಅವನ ಮನೆ ಆಯಿತು, ಅವ್ರ ಅಮ್ಮ ಆಯಿತು, ಕಾಲೇಜ್ ಆಯಿತು, ಇಷ್ಟೇ ನೋಡು. ಎಷ್ಟು ಒಳ್ಳೆ ಹುಡುಗ, ಯಾರ ಸಹವಾಸ ಮಾಡಲ್ಲ, ಯಾವ ಫ್ರೆಂಡ್ಸ್ದು ಇಲ್ಲ, ಏನೂ ಇಲ್ಲ. ಹೌದು ಕಣೇ ತನು, ನೀನು ಹೇಳಿದ ನಿಜ. ಈ ಥರ ಹುಡುಗರು ತುಂಬ ರೇರ್ ಈ ಕಾಲದಲ್ಲಿ ಸಿಗೋದು ಅಲ್ವಾ? ಬಟ್ ಆದರೂ ಆದಿ ಫ್ರೆಂಡ್ಶಿಪ್ ಸಿಕ್ಕಿದ್ದು ನಮ್ಮ ಪುಣ್ಯ ಅನಿಸುತ್ತೆ. ಈಗಿನ ಕಾಲದಲ್ಲಿ ಹುಡುಗಿರ್ನೆಲ್ಲ ಮಿಸ್ಯೂಸ್ ಮಾಡ್ಕೋತಾರೆ, ಅಂಥದ್ರಲ್ಲಿ ಆದಿ ನಮ್ಮಿಬ್ಬರ ಜೊತೆ ಎಷ್ಟು ಕ್ಲೋಸ್ ಆಗಿರ್ತಾನೆ. ಆದರೂ ಒಂದು ದಿನ ನಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಳ್ಳಿಲ್ಲ. ನಿಜ ತನು ನೀನು ಹೇಳಿದ್ದು, ಆದಿ ತುಂಬ ಒಳ್ಳೆ ಹುಡುಗ. ಸರಿ ನೋಡೋಣ ನಾನು ನಾಳೆ ನಮ್ಮ ಮಮ್ಮಿ ಹತ್ರ ಮಾತಾಡ್ತೀನಿ. ನಮ್ಮ ಮಮ್ಮಿ ಏನಾದರೂ ಹೋಗು ಅಂತ ಅಂದರೆ ನಾನು ನಿಮ್ಮ ಮನೆಗೆ ಬರ್ತೀನಿ. ಅಯ್ಯೋ, ನಮ್ಮಮ್ಮ ಏನು ಹೇಳ್ತಾರೋ ಏನೋ, ಮಾಮೂಲಿ ಗೊತ್ತಿರುತ್ತಲ್ಲ ಸಿಟೀಲಿ ಹೇಗೆ ಆಡ್ತಾ ಇರ್ತಾರೆ ಅಂತ. ನಮ್ಮಮ್ಮನೂ ಆ ಕ್ಲಬ್ ಮೀಟಿಂಗ್ ಅಂತೆ, ಅದಂತೆ ಇದಂತೆ, ಬಾ ಹೋಗೋಣ ಹೋಗೋಣ ಅಂತ ಟಾರ್ಚರ್ ಕೊಡ್ತಾರೆ ಕಣೆ. ನನಗಂತೂ ತುಂಬ ಬೋರಾಗತ್ತೆ. ಬಾ ಅನು, ನಮ್ಮಮ್ಮ ಆ ಥರ ಅಲ್ಲ, ನಮ್ಮಪ್ಪ ಅಮ್ಮ ನನಗೋಸ್ಕರ ಕಾಯ್ತಿರ್ತಾರೆ. ಇವಾಗ ಹೋದ ತಕ್ಷಣ ನನ್ನ ಜೊತೇಲೆ ಇಬ್ಬರು ಕೂತ್ಕೊ ಊಟ ಮಾಡ್ತಾರೆ. ನಾವು ಬಡವರೇ ಆಗಿರ್ಬೋದು, ಆದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ ತನು ನನ್ನನ್ನು. ನಮ್ಮಮ್ಮ ಯಾವಾಗಲೂ ಅಷ್ಟೇ, ನಾನು ಹೋಗೋವರೆಗೂ ಊಟ ಮಾಡದೆ ಕಾಯ್ತಾ ಇರ್ತಾರೆ ಗೊತ್ತಾ ತನು. ಹೌದೇನೇ ಅನು, ನೀನೇ ಬಿಡಮ್ಮ, ನೀನೇ ಪುಣ್ಯವಂತೆ. ನಮ್ಮಮ್ಮ ಇದ್ದಾರೆ. ಈಗ ಹೋದರೆ ಮನೇಲಿ ಯಾರೂ ಇರಲ್ಲ ಕಣೆ, ನಾನು ಒಬ್ಬಳೇ. ನಾನಾಯಿತು, ಟಿ ವಿ ಆಯಿತು, ಮೊಬೈಲ್ ಆಯಿತು. ನಮ್ಮ ಪಪ್ಪನೂ ಆಫೀಸ್ ಮೀಟಿಂಗ್ ಅದು ಇದು ಅಂತ ಹೋಗ್ತಿರ್ತಾರೆ. ನಮ್ಮಮ್ಮ ನೋಡಿದ್ರೆ ಕ್ಲಬ್ ಮೀಟಿಂಗ್ ಅಂತೆ, ಲೇಡೀಸ್ ಮೀಟಿಂಗ್ ಅಂತೆ, ಅದಂತೆ ಇದಂತೆ, ಶಾಪಿಂಗ್ ಅಂತೆ ಅಂತ ಹೋಗ್ತಿರ್ತಾರೆ. ಇನ್ನು ನಂಗೆ ಯಾರಪ್ಪ ಟೈಮ್ ಕೊಡ್ತಾರೆ ಹೇಳು? ಸದ್ಯಕ್ಕೆ ನನ್ನ ಪುಣ್ಯ, ನೀನು ಆದಿ ನನಗೆ ಸಿಕ್ಕಿರೋದು. Is A best friends. ನೀವಿಬ್ಬರು ಇಲ್ಲ ಅಂದಿದ್ದರೆ ನಾನು ಏನಾಗ್ಬಿಡ್ತಿದ್ನೋ ಏನೋ ನನಗೆ ಗೊತ್ತಿಲ್ಲ ಅನು.
ಅಯ್ಯೋ ಹುಚ್ಚಿ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ನಾನು ಇಲ್ವಾ, ನಾನು ಯಾವತ್ತಿಗೂ ನಿನ್ನ ಜೊತೆಲೇ ಇರ್ತೀನಿ ಕಣೆ. ನಾನು ನಿನ್ನ ಬೆಸ್ಟ್ ಫ್ರೆಂಡ್, ಸದಾ ನಿನ್ನ ಕಷ್ಟ ಸುಖ ಎಲ್ಲದರ ಜೊತೇಲಿ ಇರ್ತೀನಿ ತನು. ಆ ಥರ ಎಲ್ಲ ಅನ್ಕೋಬೇಡ, ಓಕೆನಾ? Thank you, thank you Anu. ನಿನ್ನಂಥ ಫ್ರೆಂಡ್ ಪಡೆಯೋದಕ್ಕೆ so I am so lucky lucky lucky. ಮತ್ತು ಆದಿನೂ ಕೂಡ, ಆದಿನೂ ಕೂಡ ನೋಡು ಎಷ್ಟು ಒಳ್ಳೆ ಹುಡುಗ. ನಂಗೆ ಅವನು ನೀವು ಇಬ್ಬರು ಒಂದು ಎರಡು ಕಣ್ಣುಗಳಿದ್ದ ಹಾಗೆ. ಆಯ್ತು ಆಯ್ತು ಬಿಡಮ್ಮ, ಜಾಸ್ತಿ ಹೊಗಳಬೇಡ ತನು. ಏನು ಯಾವಾಗಲೂ ಬರೀ ಹೊಗಳೋದೇ ಆಗೋಯ್ತು. ಸರಿ ಬಾ, ನಮ್ಮ ಮನೆ ವಾತಾವರಣ ನೋಡಿದ್ರೆ ನಿನಗೆ ಗೊತ್ತಾಗತ್ತೆ ಹೇಗಿದೆ ಇವ್ರ ಮನೆ ಯಾವ ಥರ ಇದೆ. ಆದರೆ ನಮ್ಮ ಮನೆ ಸ್ವಲ್ಪ ಚಿಕ್ಕದು, ಅಡ್ಜಸ್ಟ್ ಮಾಡ್ಕೊ, ಆಡ್ಕೋಬೇಡ ಬಾ, ಓಕೆನಾ? ಬಂದು ನೋಡು ನಮ್ಮ ಮನೆ ಹೇಗಿದೆ, ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ಖುಷಿಯಾಗಿರ್ತೀವಿ ಗೊತ್ತಾ. ನಾವು ಇರೋದು ಮೂರೇ ಜನ, ಆದರೆ ಖುಷಿಗೆ ಏನೂ ತೊಂದರೆ ಇಲ್ಲಪ್ಪ. ಸರಿ ನೋಡೋಣ, ಬರ್ತೀನಿ, ನಮ್ಮಮ್ಮನ ಹತ್ರ ಮಾತಾಡ್ತೀನಿ ಅನು. ಮಮ್ಮಿ ಏನಾದರೂ ಹೋಗು ಅಂದರೆ ಆ ದಿನ ನಾವಿಬ್ಬರು ಬರ್ತೀವಿ, ಓಕೆನಾ? ಸರಿ ಬನ್ನಿ, ನಿಮ್ಗೆ ಏನು ಬೇಕು ಹೇಳಿ, ಸ್ಪೆಷಲ್ ಮಾಡಿಕೊಡ್ತೀವಿ. ತುಂಬ ಜಾಸ್ತಿ ಬಜೆಟ್ ಕೇಳಬೇಡ ಆತನು, ಸ್ವಲ್ಪ ಕಡಿಮೆ ಬಜೆಟಲ್ಲೇ ಕೇಳು, ನಮ್ಮ ಕೈಯೂ ನಡೆಸ್ಬೇಕಲ್ವಾ. ಆಯ್ತು ಆಯ್ತು ಬಿಡಮ್ಮ, ನಿಮ್ಮಲ್ಲಿ ಏನಿರುತ್ತೆ ಅದೇ ಕೊಡು, ನಾನು ಅದನ್ನೇ ತಿಂತೀನಿ, ಸರಿ ನಾನು? Thank you, love you Anu, love you Tanu. ಹೀಗೆ ನಮ್ಮ ಫ್ರೆಂಡ್ಶಿಪ್ ಇರಲಪ್ಪ, ಯಾರ ಕಣ್ಣು ಬೀಳದಿರೋ ಥರ ನೂರು ಕಾಲ ಚಿರವಾಗಿ ಬಾಳಬೇಕು, ಇಷ್ಟೇ ಕಣಪ್ಪ. ಇವಾಗ ಮನೆಗೆ ಹೋದರೆ ಅಸೈನ್ಮೆಂಟ್ ಬರೀಬೇಕು ಕಣೆ, ಎಷ್ಟೊಂದು ಬರೀಬೇಕು ಗೊತ್ತಾ, ಎಲ್ಲ ಪೆಂಡಿಂಗ್ ಇದೆ ಅನು. ಏ ತಗೊಂಬಾ, ನಾನು ಬರ್ಕೊಡ್ತೀನಿ ಅನು, ಯಾಕೆ ತಲೆ ಕೆಡ್ಸ್ಕೊತೀಯ, ತಗೊಂಬಾ, ಓಕೆನಾ? ಸರಿ ಹಾಗಾದರೆ ತಗೋಬಾ, ನಾನು ಬರ್ಕೊಡ್ತೀನಿ Tanu. Thank you so much, ನೀನಿರೋದು ನನಗೊಂಥರ ಹೆಲ್ಪ್ಫುಲ್ ಕಣೋ. Thank you, thank you so much. ಸರಿ, ನಾಳೆ ಮರಿಬೇಡಿ, ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ. ಆದಿಗೂ ಕೂಡ ಕಾಲ್ ಮಾಡಿ ಹೇಳ್ತೀನಿ, ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ಏನು ಹೇಳ್ತಾರೆ ಕೇಳ್ಕೊಂಡು ನನಗೆ ಕಾಲ್ ಮಾಡು ಅಂತ. ನೀವಿಬ್ಬರು ನಮ್ಮ ಮನೆಗೆ ಬನ್ನಿ, ಹಳ್ಳಿ ವಾತಾವರಣ ಹೇಗಿರುತ್ತೆ ಅಂತ ನೋಡಿ ಬನ್ನಿ. ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಮ್ಮ ವಾತಾವರಣ ಹೇಗಿದೆ ಅಂತ, ಸರಿನಾ?